Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಮೊನ್ನೆ ಟ್ರೆಂಡ್ಸಲ್ಲಿ ಆಫರ್ ಇದೆ ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೆ. ಸುಮಾರು ಜನ ಬಂದು ಕಮೆಂಟ್ ಮಾಡಿದ್ದೀರಾ. Thank you so much, thank you. ಹಾಗೆ ಸುಮಾರು ಜನ ಎಲ್ಲಿ ಏನು ಅಂತ ಕೇಳಿದ್ದೀರಾ. ಸೊ ಟ್ರೆಂಡ್ಸ್ ಅಂತ ಇಲ್ಲೇ ಅಲ್ಲೇ ಅಂತ ಏನಿಲ್ಲ, ಟ್ರೆಂಡ್ಸ್ ಎಲ್ಲ ಕಡೆನೂ ಟ್ರೆಂಡ್ಸ್ ಇದ್ದೇ ಇರುತ್ತೆ, ಎಲ್ಲ ಕಡೆನೂ ಆಫರ್ ಇತ್ತು. ಬಟ್ ಸೊ ಸುಮಾರು ಜನ ಗೊತ್ತಿರಲಿಲ್ಲ ಅನ್ಸುತ್ತೆ. ಬ್ಯಾಂಗ್ಳೂರ್, ಮೈಸೂರು, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಶಿರಾ, ಪ್ರತಿಯೊಂದು ಕಡೆ, ರಾಣೆಬೆನ್ನೂರು, ಎಲ್ಲ ಕಡೆನೂ ಟ್ರೆಂಡ್ಸ್ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಟ್ರೆಂಡ್ಸು ಅಂತ ಹೇಳಿ. ಸೊ ಎಲ್ಲ ಒಂದು ಕಡೆ ಆಫರ್ ಎಲ್ಲ ಟ್ರೆಂಡ್ಸ್ ಅಂತ ಹೇಳ್ತಾರೆ ಅಂದರೆ ಎಲ್ಲ ಕಡೆನೂ ಆಫರ್ ಇದ್ದೇ ಇರುತ್ತೆ. ನಾನು ಟ್ರೆಂಡ್ಸಲ್ಲಿ ಇದೊಂದು ತೊಗೊಂಡೆ. ಸೊ ಜಾಗಿಂಗ್ ಹೋಗೋರಿಗೆ, ಜಿಮ್ ಹೋಗೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ ಟೀ ಶರ್ಟು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಟೀ ಶರ್ಟು. ಈ ಟೀ ಶರ್ಟ್ ಒಂದು ತೊಗೊಂಡೆ. ಹಾಗೆ ಈ ಪ್ಯಾಂಟ್ ಕೂಡ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಬಟ್ಟೆ ತುಂಬ ಸಾಫ್ಟು, ಒಂಥರ ಸ್ಪಾಂಜಿ ಸ್ಪಾಂಜಿ ಇದೆ. ಈ ಜಾಗಿಂಗ್ ಹೋಗೋರಿಗೆ, ವಾಕ್ ಹೋಗೋರಿಗೆ ಇದು ತುಂಬ ಚೆನ್ನಾಗಿದೆ ಪ್ಯಾಂಟು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಈ ಬ್ಲ್ಯಾಕು ಈ ಪ್ಯಾಂಟಿಗೆ ಹಾಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಹಾಕೊಂಡ್ರೆ. ಸೊ ಒಂಥರ ಬಟ್ಟೆ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಫೀಲ್ ಕೂಡ ಇದೆ. ಹಾಗೆ ಮೇನಾಗಿ ಬಂದ್ಬಿಟ್ಟು ಈ ಸ್ವೆಟ್ ಶರ್ಟಿಂದು ಇದು ತುಂಬ ಕೇಳಿದ್ದೀರಾ. ಅರ್ಚನಾ ಅವರು ಅಂತೂ ಇದ್ರ ಕೋಡ್ ಹೇಳಿ, ಇದ್ರ ಟ್ಯಾಗ್ ಮೆನ್ಷನ್ ಮಾಡಿ ಅಂತ ಹೇಳಿದರು. ಸೊ ನಿನ್ನೆನೇ ಅವರು, ಆ್ಯಕ್ಚುಲಿ ನಾನು ನಿನ್ನೆನೇ ವಿಡಿಯೋ ಮಾಡಿ ಹಾಕಬೇಕಿತ್ತು. ಬಟ್ ನಾನು ನಿನ್ನೆ ರಾಮನ್ ಪೂಜೆ ಇತ್ತು, ಶ್ರೀರಾಮನ್ ಪೂಜೆ ಇತ್ತು. ಅಯೋಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ 1 ವರ್ಷ ಆಯಿತು. ಹಾಗಾಗಿ ನಮ್ಮ ಲೇಔಟಲ್ಲಿ ಒಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡು ಪ್ರಸಾದ ಇತ್ತು. ಸೊ ಅಲ್ಲಿ ಹೋಗಿದ್ದೆ. ಸಾರಿ ಅರ್ಚನಾ ಅವರೇ, ಸ್ವಲ್ಪ ಲೇಟ್ ಆಯಿತು. ಇದೇ ಅನ್ಸುತ್ತೆ ನೀವು ಕೇಳಿರೋದು, ತುಂಬ ಇಷ್ಟಪಟ್ಟು ಕೇಳಿದ್ದೀರಾ. ಸೊ ಇದ್ರದ್ದು ಟ್ಯಾಗ್ ಮೆನ್ಷನ್ ಮಾಡಿ ಅಂತ ಹೇಳಿದ್ದೀರಾ. ಸೊ ನೋಡಿ, ನನಗೂ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ತುಂಬ ರೇರ್, ನಾನು ತುಂಬ ಬೇಗ ಇಷ್ಟಪಡೋದು. ನಾನು ಹೋದ ತಕ್ಷಣನೇ ಇದು ನೋಡಿದೆ, ಸ್ವಲ್ಪ ಸೈಜ್ ನನಗೆ ದೊಡ್ಡದಿದೆ, ಬಟ್ ಓಕೆ ಇರಲಿ, ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡಿದ್ದೀನಿ. ಸೊ ಇದ್ರ ಟ್ಯಾಗ್ ಕೂಡ ತೋರಿಸ್ತೀನಿ ಬನ್ನಿ. ಸೊ XL 999 ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಅರ್ಚನಾ ಅವರೇ. ಸೊ ಟ್ಯಾಗ್ ಮೆನ್ಷನ್ ಮಾಡಿದ್ದೀನಿ. ಹಾಗೆ ತಮ್ನೆಲ್ಲಲ್ಲೂ ಕೂಡ ನಾನು ಈ ಟ್ಯಾಗ್ನ ಹಾಕಿರ್ತೀನಿ, ಓಕೆನಾ? ಸೊ ಇವಾಗ ನಿಮ್ಮದು ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ ಅರ್ಚನಾ.
ನೋಡಿ. ಸೊ ನಿಮಗೆ ಹಾಕೇ ತೋರಿಸ್ತಾ ಇದ್ದೀನಿ. ಸೊ ಇದು ಸ್ಲೀವ್ಲೆಸ್ ಟೀ ಬ್ಯಾಗ್ ಅಂತೀವಿ ನೋಡಿ, ಈ ಥರ ಸ್ಲೀವ್ಲೆಸ್ ಆಗಿರುತ್ತೆ. ರೆಡ್ಡು, ಬ್ಲ್ಯಾಕು, ವೈಟ್ ಇದೆ. ಸೊ ಬ್ಲ್ಯಾಕ್ ಸಿಗ್ತಾ ಇಲ್ಲ. ಈ ಥರ ನಾನು ಇಟ್ಕೊಂಡಿದ್ದೀನಿ ಸ್ಲೀವ್ಲೆಸ್ಸು. ಈ ಥರ ಜರ್ಕಿನ್ ಕೋರ್ಟು ಥರ ಇದ್ದರೆ ಈ ಥರ ಒಳಗಡೆ ಟೀ ಶರ್ಟ್ ಹಾಕ್ಕೊಂಡು ಹಾಕೊಂಡ್ಬಿಡ್ತೀನಿ. ಇದನ್ನು ಕೂಡ ಸ್ಲೀವ್ಲೆಸ್ಸೇ ನೋಡಿ, ಸ್ಲೀವ್ಲೆಸ್ ಇದು. ಸೊ ಈ ಥರ ಹಾಕ್ಕೊಂಡು ಹೋಗ್ತಾ ಇದ್ರೆ ಸೊ ಈ ಥರ ಬಿಟ್ಕೊಳ್ಬೋದು. ಸೊ ಇದು ವೈಟ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ವೈಟ್ ಹಾಕೊಂಡು ವೈಟು ಮ್ಯಾಚ್ ಆಗಿಬಿಡುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನನಗೆ ರೆಡ್ಡು ಇಷ್ಟ, ಅದಕ್ಕೆ 3 ಕಲರು ನಾನು ತೊಗೊಂಡಿದ್ದೀನಿ. ಈ ಥರ ಎಲ್ಲ ನಾನು ಹಾಕೊಂಡು ಹೋಗುವಾಗ ಒಳಗಡೆ ಸ್ಲೀವ್ಲೆಸ್ ಟೀ ಶರ್ಟ್ ಹಾಕೊಂಡು ಹೋಗ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ನಮ್ಮಮ್ಮನಿಗೂ ಕೂಡ ತುಂಬ ಇಷ್ಟ ಆಯಿತು. ವಿಡಿಯೋ ನೋಡಿ ಹೇಳಿದ್ರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿ. ಸೊ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಅರ್ಚನಾ ಅವರೇ, ನಿಮಗೋಸ್ಕರ ಈ ಟ್ಯಾಗ್ಗೋಸ್ಕರ ನಿಮಗೆ ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಯಾವ ಬ್ರ್ಯಾಂಡು ಯಾವ ಬ್ರ್ಯಾಂಡು ಅಂತ ಹೇಳಿ. ಸೊ ಟ್ರೆಂಡ್ಸಲ್ಲಿ ಆಲ್ಮೋಸ್ಟ್ ಆವಾಸನೇ ಇರೋದು ನೋಡಿ. ಇದು ಬಂದ್ಬಿಟ್ಟು ಆವಾಸ ನೋಡಿ, ಆವಾಸ. ಇದನ್ನು ಕೂಡ ತುಂಬ ಜನ ಕೇಳಿದ್ದೀರಾ, ಆವಾಸ ಇದು. ಹಾಗೆ ಇದನ್ನು ಕೂಡ ಯಾವ ಬ್ರ್ಯಾಂಡು ಯಾವ ಬ್ರ್ಯಾಂಡು ಅಂತ ಕೇಳಿದ್ದೀರಾ, ಇದು ಕೂಡ ಆವಾಸನೇ. ಸೊ ಅಲ್ಲಿ ಜಾಸ್ತಿಯಾಗಿ ಆವಾಸನೇ ಸಿಗೋದು ನಿಮಗೆ. ಇದು ಪರ್ಫೆಕ್ಟಾಗಿ ಕುತ್ಕೊಂಡಿತ್ತು ನನಗೆ ನೋಡಿ. ಇದು ಕೂಡ ಹಾಕೊಂಡು ತೋರಿಸ್ತೀನಿ, ವೇಟ್. ಸೊ ಇದು ನಿಜವಾಗ್ಲೂ ಆಫರ್ ಮುಗ್ದಿದೆ, ಬಟ್ ಆದರೂ ಈ ಸ್ವೆಟ್ ಕೋಟನ್ನು ಮಿಸ್ ಮಾಡಬೇಡಿ, ತಗೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ, ನಮಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಸ್ಲೀವ್ಲೆಸ್ ಒಂದು ಟೀ ಬ್ಯಾಗ್ ಹಾಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ವೈಟು ಕೂಡ ಹಾಕೋಬೋದು. ಸೊ ಈ ಥರ ಎಲ್ಲಾದರೂ ಬೈಕಲ್ಲಿ ಜರ್ನಿ ಹೋಗುವಾಗ ನನಗೆ ಇಷ್ಟ ಆಗಿ ತೊಗೊಂಡಿದ್ದೀನಿ. ಇದೊಂದು ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನಗಂತೂ ಪರ್ಫೆಕ್ಟಾಗಿ ಕುತ್ಕೊಂಡಿದ್ದೆ. ಆ್ಯಕ್ಚುಲಿ ಇದು XS, ನಾನು S ತಗೊಳ್ಳೋದು ಪ್ರತಿ ಸತಿ, ಬಟ್ ಪರ್ಫೆಕ್ಟಾಗಿ ಕುತ್ಕೊಂಡಿದ್ದೆ. ನನಗೆ ಎಲ್ಲೂ ಲೂಸ್ ಇಲ್ಲ, ಎಲ್ಲೂ ಟೈಟ್ ಇಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿ ತಗೋ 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 ಅಂತ ಹೇಳಿದ್ರು. ಸೊ ಇದೊಂದು ಲಾಂಗು ಟಾಪು, ಇದಕ್ಕೆ ಗೋಲ್ಡ್ ಕಲರ್ ಪ್ಯಾಂಟ್ ಹಾಕಿದರೆ ಓಕೆ ನಡೆಯುತ್ತೆ. ಸೊ ಇನ್ನೊಂದು 6 ತಿಂಗಳು ಬಟ್ಟೆ ಅಂತ ಹೋಗೋದು, ಬಟ್ಟೆ ಶಾಪಿಗೆ ಹೋಗೋದಿಲ್ಲ, ಅಷ್ಟು ತಗೊಂಡಿದ್ದೀವಿ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಕೂಡ ತುಂಬಾ ಇಷ್ಟ ಆಗಿ ಸೊ ಬಿಡಲೇ ಇಲ್ಲ, ತಗೋ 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 ಅಂತ ಕೊಡಿಸಿದ್ರು.
ಪರ್ಫೆಕ್ಟ್ ಇದೆ ಅಲ್ಲ ಫ್ರೆಂಡ್ಸ್? ಎಕ್ಸೆಸ್ ಮಾತ್ರ ಎಕ್ಸೆಸ್ ತೊಗೊಂಡಿದ್ದೀನಿ. ನಾನು ತಗೊಳ್ಳೋದು ಎಸ್ಸು. ಸೊ ಎಸ್ಸು ಕೂಡ ನನಗೆ ತುಂಬ ಲೂಸ್ ಆಗ್ತಾ ಇತ್ತು. ಸೊ ಇಲ್ಲೆಲ್ಲ ಸ್ವಲ್ಪ ತುಂಬ ಲೂಸ್ ಆಗ್ತಾ ಇತ್ತು ಎಸ್ ನನಗೆ. ಬಟ್ ಎಕ್ಸೆಸ್ಸು ಪರ್ಫೆಕ್ಟಾಗಿ ಕುತ್ಕೊಂಡಿದೆ. ಇದರಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇದ್ವು. ಬಟ್ ಇವಾಗ ಎಲ್ಲ ತಗೊಂಡು ತಗೊಂಡು ಸ್ವಲ್ಪ ಕಲೆಕ್ಷನ್ಸ್ ಕಡಿಮೆ ಆಗ್ತಾ ಬಂದಿದೆ. ನೆನ್ನೆ ಕೂಡ ಆಫರ್ ಮುಗ್ದೋಗಿದೆ. ಸೊ ನಾನು ಮತ್ತೆ ಆಫರ್ ಯಾವಾಗ ಹಾಕ್ತಾರೆ ಏನು ಎತ್ತ ಅಂತ ಹೇಳಿ ಕೇಳಿದೆ. ಸೊ ಮತ್ತೆ 6 ಮಂತ್ ಬಿಟ್ಟು ಹಾಕ್ತಾ ಇರ್ತಾರೆ ಆಫರು, ಸೊ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ರು. ಅಲ್ಲಿ ಕೂಡ ನನಗೆ ಪರಿಚಯ ಇದ್ದಾರೆ. ಸೊ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, 6 ಮಂತ್ ಆದಮೇಲೆ ಮತ್ತೆ ಆಫರ್ ಹಾಕಿದರೆ ಫಸ್ಟ್ ನಾನು ತಿಳಿಸೋದೆ ನಿಮ್ಮೆಲ್ಲರಿಗೂ. ಸೊ ನೀವೆಲ್ಲರೂ ತೊಗೊಂಡ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಸೊ ನಮ್ಮಿಂದ ಬೇರೆಯವ್ರಿಗೆ ಆಫರ್ ಸಿಗುತ್ತೆ ಅಂತ ಹೇಳಿ ಅದರಲ್ಲಿ ಇರೋ ಖುಷಿ ಇನ್ನೇನು ಬೇರೆ ಇಲ್ಲ. ಸೊ ಖಂಡಿತ ಆಫರ್ ಇದ್ದರೆ ನಾನು ನಿಮಗೆ ಎಲ್ಲರಿಗೂ ತಿಳಿಸ್ತೀನಿ. ಸೊ ಇದು ಕೂಡ ತುಂಬಾ ಇಷ್ಟ ಆಗಿ ತೊಗೊಂಡಿದ್ದೀನಿ. ಹೇಗಿತ್ತು ಫ್ರೆಂಡ್ಸ್ ನನ್ನ ಕಲೆಕ್ಷನ್ಸು? ಹಾಗೆ ಅರ್ಚನಾ ಅವರೇ, ನಿಮ್ಮ ಡೌಟು ಕೂಡ ನಾನು ಕ್ಲಿಯರ್ ಮಾಡಿದ್ದೀನಿ. ಕೋಡ್ ಕೂಡ ಇದು ಟ್ಯಾಗ್ ಕೂಡ ತೋರಿಸಿದ್ದೀನಿ. ಸೊ ಸಾರಿ, ನೆನ್ನೆನೇ ವಿಡಿಯೋ ಹಾಕಬೇಕಿತ್ತು, ಬಟ್ ಲೇಟ್ ಆಯಿತು. ಸೊ ಓಕೆ, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.